ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಇವತ್ತಿನ ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ DC conversion ಎನ್ನುವಂಥದ್ದು, ಇದನ್ನ ಜಿಲ್ಲಾಧಿಕಾರಿಗಳು ಯಾವ ರೀತಿ ಪರಿವರ್ತನೆ ಮಾಡ್ತಾರೆ, ಜಮೀನುಗಳನ್ನ ಯಾವ ರೀತಿ ಪರಿಶೀಲನೆ ಮಾಡ್ಕೋಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನು ಕೊಡುವುದಾದ್ರೆ, ಇದರಲ್ಲಿ ಸ್ಪಷ್ಟವಾಗಿ DC ಪರಿವರ್ತನೆ ಎನ್ನುವಂಥದ್ದು ಕರ್ನಾಟಕದಲ್ಲಿ ಕೃಷಿಯೇತರ ಉದ್ದೇಶಗಳಿಗಾಗಿ ಕೃಷಿ ಭೂಮಿಗಳನ್ನ ವಸತಿ, ವಾಣಿಜ್ಯ ಹಾಗೂ ಕೈಗಾರಿಕೆಗಳ ಉದ್ದೇಶಗಳಿಗಾಗಿ ಬಳಸಬಹುದಾಗಿರ್ತದ. ಇದರಲ್ಲಿ DC ಪರಿವರ್ತನೆ ಅಂದರೆ ಜಿಲ್ಲಾಧಿಕಾರಿಗಳು ಕೃಷಿಯೇತರ ಉದ್ದೇಶಗಳಿಗಾಗಿ ಭೂಮಿಯನ್ನು ಬಳಸಲಿಕ್ಕೆ ಅಧಿಕಾರವನ್ನು ನೀಡಿರ್ತಾರ. ಆದರೆ ಕರ್ನಾಟಕದಲ್ಲಿ ಕೃಷಿ ಭೂಮಿಯನ್ನ ಕೃಷಿಯೇತರ ಉದ್ದೇಶಗಳಿಗಾಗಿ ಭೂಮಿಯ ಬಳಕೆಯನ್ನ DC ಅವರು ಅಧಿಕೃತಗೊಳಿಸಿರ್ತಾರೆ. ಹಾಗೇನೆ ಕೃಷಿಯೇತರ ಉದ್ದೇಶಗಳಿಗಾಗಿ ಭೂಮಿಯನ್ನ ಬಳಸುವುದರೊಂದಿಗೆ ಭೂ ಮಾಲೀಕರು ಕರ್ನಾಟಕ ಭೂ ಕಂದಾಯ ಸೆಕ್ಷನ್ 95ರ ಅಡಿಯಲ್ಲಿ DC ಪರಿವರ್ತನೆಗೆ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಭೂಮಿ ಏನಾದರೂ ಅಕಸ್ಮಾತ್ತಾಗಿ DC ಪರಿವರ್ತನೆ ಆಗಿದ್ರೆ ಆ ಪರಿವರ್ತನೆಯನ್ನ ಮಾಡ್ಕೊಂಡಂತ ಮಾಲೀಕರು ಅವರಿಗೆ ಒಂದು ಅವಕಾಶ ಇರ್ತದ, ಏಖಾತಾ ಪ್ರಮಾಣ ಪತ್ರವನ್ನು ಪಡೆಯಲಿಕ್ಕೆ ಅವಕಾಶ ಇರ್ತದ. ಆ ನಂತರ ಕೃಷಿ ಭೂಮಿಗಳಿಗೆ DC ಪರಿವರ್ತನೆಯನ್ನ ಪಡೆಯಲಿಕ್ಕೆ ಭೂ ಮಾಲೀಕರು ಏನಾದರೂ ವಿಫಲವಾದರೆ ಅವರಿಗೆ DC ಅವರಿಂದ ಒಂದು ದಂಡವನ್ನು ವಿಧಿಸಬೇಕಾಗಿರ್ತದ. ಎಲ್ರಿಗೆ ನೆನಪಿರಲಿ, ಅಕಸ್ಮಾತ್ತಾಗಿ ನಿರ್ಮಾಣವನ್ನ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಆ ಒಂದು ಕಟ್ಟಡವನ್ನ ಸರ್ಕಾರಕ್ಕೆ ಹೋದ್ರೆ ಕೆಡವುತ್ತಾರೆ. ಇದು ಎಲ್ರಿಗೂ ಗಮನದಲ್ಲಿರಲಿ. ಸಾಲ ಪಡೆಯುವುದಾಗಲಿ ಅಥವಾ ಕಟ್ಟಡದ ಪರವಾನಗಿಯನ್ನು ಪಡೆಯಲಿಕ್ಕೆ ಬಹಳಷ್ಟು ಕಷ್ಟ ಆಗಿರ್ತದ. ಆದರೆ ಕೃಷಿ ಭೂಮಿಯಲ್ಲಿ ವಸತಿ ಹಾಗೂ ಅಪಾರ್ಟ್ಮೆಂಟ್ಗಳಾಗಿರಬಹುದು, ಯಾವುದೇ ರೀತಿಯಾಗಿ ನಿರ್ಮಾಣಗಳನ್ನ ಕಾನೂನು ಬಾಹಿರವಾಗಿದೆ ಎಂದು ಪರಿಗಣಿಸಲಾಗ್ತದ. ಆದರೆ ಈ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಕಟ್ಟಡದ ನಿರ್ಮಾಣ ಮಾಡೋಕ್ಕಿಂತ ಮುಂಚೆ DC ಪರಿವರ್ತನೆಯ ಪ್ರಮಾಣ ಪಡೆಯುವಂಥದ್ದು ಬಹಳ ಮುಖ್ಯವಾಗಿರ್ತದ. ಎಲ್ರಿಗೂ ನೆನಪಿರಲಿ. ಯಾಕಂದ್ರೆ ನೀವು ಒಂದ್ಸಲ ಗಮನಿಸಬೇಕಾಗ್ತದ. ಭೂ ಪರಿವರ್ತನೆಗೆ ಅಗತ್ಯವಿರತಕ್ಕಂಥ ದಾಖಲೆಗಳೇನೆಂದ್ರೆ, ಕೃಷಿಯೇತರ ಉದ್ದೇಶಕ್ಕಾಗಿ ಭೂಮಿಯನ್ನ ಪರಿವರ್ತಿಸಲಿಕ್ಕೆ ಭೂ ಮಾಲೀಕರು ಜಮೀನು ಇರತಕ್ಕಂಥ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಆ ಒಂದು ಅರ್ಜಿಯನ್ನ ಒದಗಿಸಬೇಕಾಗ್ತದ. ಆದರೆ ಬಾಡಿಗೆ ಭೂಮಿಗೆ ಇರತಕ್ಕಂಥ ಭೂಮಿಗಳಿಗೆ ನಮೂನೆ 1ನ್ನ ನಿಗದಿತ ನಮೂನೆಯಾಗಿ ಹಾಗೂ ಪಟ್ಟಾ ಭೂಮಿಗೆ ನಮೂನೆ 21A ಎನ್ನುವಂಥದ್ದು ಬಳಸಲಾಗ್ತದ. ಇದರಲ್ಲಿ BMRDA ಎನ್ನುವಂಥ ಆಸ್ತಿಗಳನ್ನ ಯಾವ ರೀತಿ ಅನ್ವಯಿಸಬೇಕಂದ್ರೆ, ಅಭಿವೃದ್ಧಿಯನ್ನ ಹೊಂದಿರತಕ್ಕಂಥ ಪ್ರದೇಶದಲ್ಲಿ, ಫಾರ್ ಎಕ್ಸಾಂಪಲ್ ಬೆಂಗಳೂರಿನ ಹೊರವಲಯದಲ್ಲಿರ್ತಕ್ಕಂಥ ಹೊಸಕೋಟೆಯ ಪ್ರದೇಶದ ಹೊರಭಾಗದಲ್ಲಿ ಶೆಲ್ಟರ್ ಲೇಔಟ್ ಎನ್ನುವಂಥ, ಶೆಲ್ಟರ್ ಗ್ರೀನ್ ಸಿಟಿ ಎಂಬುವಂಥ ಒಂದು ಹೊಸ ಯೋಜನೆಯನ್ನ ಪರಿಚಯಿಸಲಾಗ್ತದ. ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಇದನ್ನ ಈ ಒಂದು ವಸತಿ ಪ್ರದೇಶವನ್ನ ಪ್ರಮುಖ ವಸತಿ ಕೇಂದ್ರವನ್ನಾಗಿ BMRDA ಹಾಗೂ ರೇರಾ RERA RERA ಎನ್ನುವಂತ ಒಂದು ಅನುಮೋದನೆಯನ್ನ ನೀಡಲಾಗಿರ್ತದ. ಪ್ಲಾಟ್ ಅಥವಾ ಭೂಮಿಯನ್ನ ಖರೀದಿಸುವುದಕ್ಕಿಂತ ಮುಂಚೆ ನೀವು ತಿಳಿದಿರಲೇಬೇಕಾಗಿರ್ತಕ್ಕಂಥ ಒಂದಿಷ್ಟು ಮಾಹಿತಿಗಳನ್ನ ಹೇಳುವುದಾದ್ರೆ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಂದ್ರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಎನ್ನುವಂಥದ್ದು BDAಗೆ ಸಂಬಂಧಪಟ್ಟಂತೆ ಒಂದು ಸಹಕಾರಿ ಸಂಸ್ಥೆ ಆಗಿರ್ತದ. ಭಾರತದೊಳಗೆ ಪ್ಯಾರಾಸ್ಟೇಟಲ್ ಎಂದು ಕರೀಲಾಗ್ತದ. ಇದನ್ನ ಬೆಂಗಳೂರಿನ ಪ್ರಧಾನವಾಗಿರ್ತಕ್ಕಂಥ ಯೋಜನಾ ಪ್ರಾಧಿಕಾರವಾಗಿರ್ತದೆ ಎಂದು ತಿಳಿಸಲಾಗ್ತದ. ಅದರಲ್ಲಿ ಬಿ ಖಾತಾ ಅಂದ್ರೆ ಬಿ ಖಾತಾ ಎಂಬುವಂಥದ್ದು BBMP ವ್ಯಾಪ್ತಿಯಿಂದ ಅಗತ್ಯವಾಗಿರ್ತಕ್ಕಂಥ.
ಅನುಮೋದನೆಗಳನ್ನ ಹೊಂದಿರದೇ ಇರತಕ್ಕಂಥ ಆಸ್ತಿಗಳಿಗೆ ನೀಡಲಾಗುವಂತ ದಾಖಲೆ ಆಗಿರ್ತದ. ಆದ್ರೆ ಈ ಆಸ್ತಿಗಳನ್ನ ಸಾಮಾನ್ಯವಾಗಿ ನಗರಗಳ ಮಿತಿಯಲ್ಲಿ ಅನಧಿಕೃತ ಅಥವಾ ಅಕ್ರಮ ನಿರ್ಮಾಣ ಎಂದು ಇದರಲ್ಲಿ ಹೇಳಬೇಕಾಗ್ತದ. ಖಾತಾ ಎನ್ನುವಂಥದ್ದು ಕರ್ನಾಟಕದಲ್ಲಿ ಮೂಲಭೂತವಾಗಿ ಸ್ಥಳೀಯ ಪುರಸಭೆ ಪ್ರಾಧಿಕಾರ ಅಥವಾ ಬಿಬಿಎಂಪಿ ಅಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇವುಗಳ ತೆರಿಗೆ ಸಂಗ್ರಹ ಹಾಗೂ ಇತರೆ ನಾಗರಿಕ ಸೇವೆಗಳಿಗಾಗಿ ತನ್ನ ಒಂದು ಅಧಿಕಾರ ವ್ಯಾಪ್ತಿಯಲ್ಲಿ ಇರತಕ್ಕಂಥ ಆಸ್ತಿಗಳನ್ನ ಆಸ್ತಿಯ ಒಂದು ಮಾಲೀಕತ್ವದ ನಿರ್ವಹಣೆಯಾಗಿ ಕಾರ್ಯನಿರ್ವಹಿಸಲಾಗ್ತದ. ಹಾಗೂ ಅದೇ ರೀತಿಯಾಗಿ ವಿವಿಧ ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ಆಯಾ ವ್ಯವಹಾರಗಳಿಗೂ ಕೂಡ ಅಗತ್ಯವಾಗಿರ್ತದ. ಪ್ಲಾಟ್ ಹಾಗೂ ಭೂಮಿಯನ್ನ ಖರೀದಿ ಮಾಡೋದಕ್ಕಿಂತ ಮುಂಚೆ ಮೊದಲಿಗೆ ನೀವು ಒಂದ್ಸಲ ಗಮನಿಸಬೇಕು, ಖಾತಾ ಅಂದ್ರೆ ಏನು ಎನ್ನುವಂಥದ್ದು ನೀವು ಒಂದ್ಸಲ ಗಮನಿಸಬೇಕು. ಫಾರ್ ಎಕ್ಸಾಂಪಲ್, ಖಾತಾ ಅಂದ್ರೆ ಬೆಂಗಳೂರು ಮಹಾನಗರ ಪಾಲಿಕೆ ಆಗಿರತಕ್ಕಂಥ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಇರತಕ್ಕಂಥ ಆಸ್ತಿಯ ಒಂದು ಕಾನೂನುಬದ್ಧ ಮಾಲೀಕತ್ವವನ್ನು ಸ್ಥಾಪಿಸುವಂತ ಕಾನೂನು ದಾಖಲೆ ಆಗಿರ್ತದ. ಅವು ಎರಡರಲ್ಲಿ ಬಿಡಿಎ ಹಾಗೂ ಬಿಬಿಎಂಪಿ ಎಂಬುದರಲ್ಲಿ ಯಾವುದು ಉತ್ತಮ ಅಂತ ನೀವು ಕೇಳಬಹುದು. ನಮ್ಮ ಅನಿಸಿಕೆ ಪ್ರಕಾರ ನಗರಾಭಿವೃದ್ಧಿಯ ಕ್ರಿಯಾತ್ಮಕವಾಗಿರತಕ್ಕಂಥ ಭೂದೃಶ್ಯದಲ್ಲಿ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಬಿಡಿಎ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ಬಿಬಿಎಂಪಿ ಎಂಬುವಂಥದ್ದು ಇವೆರಡು ಎಲ್ಲರ ಗಮನಕ್ಕಾಗಿ ಸಹಜವಾಗಿ ಬರ್ತಿರ್ತದ. ಬಿಡಿಎ ಬಿಬಿಎಂಪಿ ಎಂಬುವಂಥದ್ದು ಇವೆರಡೂ ಘಟಕಗಳು ನಗರದ ಬೆಳವಣಿಗೆ ಹಾಗೂ ಆಡಳಿತದಲ್ಲಿ ಯಾವುದೇ ರೀತಿಯಾಗಿ ವಿಭಿನ್ನವಾದರೆ ಅವುಗಳಲ್ಲಿ ಪೂರಕವಾಗಿರತಕ್ಕಂಥ ಒಂದು ಪಾತ್ರವನ್ನು ವಹಿಸಲಾಗಿರ್ತದ. ಆ ಒಂದು ಸಂದರ್ಭದಲ್ಲಿ ಯಾವುದು ಉತ್ತಮ ಎಂದು ನಿರ್ವಹಿಸುವಂತ ಒಂದು ವಿಷಯಕ್ಕೆ ಬಂದರೆ ಅದರಲ್ಲಿ ಇನ್ನೊಂದಕ್ಕಿಂತ ಶ್ರೇಷ್ಠವಾಗಿದೆ ಅಥವಾ ಇಲ್ಲ ಎನ್ನುವಂಥದ್ದು ಬಹಳ ಮುಖ್ಯ ಅಲ್ಲ. ಬೆಂಗಳೂರು ಅಭಿವೃದ್ಧಿಯ ನಿರ್ಮಾಣವನ್ನ ಕಾನೂನು ಬಾಹಿರ ಎಂದು ತಿಳಿಬೇಕಾಗ್ತದ. ಅದರಿಂದ ನಿರ್ಮಾಣವನ್ನ ಮಾಡೋದ್ರ ಮೊದಲಿಗೆ ಡಿಸಿ ಪರಿವರ್ತನೆಯ ಪ್ರಮಾಣ ಪತ್ರವನ್ನ ಪಡೆಯುವಂಥದ್ದು ಬಹಳ ಮುಖ್ಯವಾಗಿರ್ತದ. ಅಕಸ್ಮಾತ್ ಆಗಿ ಅದರಲ್ಲಿ ಡಿಸಿ ಪರಿವರ್ತನೆಯನ್ನ ಪರಿಶೀಲಿಸುವಂಥದ್ದು ಹೇಗಂದ್ರೆ, ನೀವು ಒಂದ್ಸಲ ಗಮನಿಸಬೇಕು, ಕರ್ನಾಟಕದ ಅಧಿಕೃತವಾಗಿರ್ತಕ್ಕಂಥ ಭೂಮಿ ಆನ್ಲೈನ್ ವೆಬ್ಸೈಟ್ ಅನ್ನ ಓಪನ್ ಮಾಡ್ಕೋಬೇಕಾಗ್ತದ. ನಾನು ಆ ಒಂದು ವೆಬ್ಸೈಟ್ ಅನ್ನ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಆ ಲಿಂಕ್ ಅನ್ನ ಓಪನ್ ಮಾಡ್ಕೋರಿ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡು ತದನಂತರ ಬಳಕೆದಾರರ ಐಡಿ ಪಾಸ್ವರ್ಡ್ ಗಳನ್ನ ಬಳಸ್ಕೊಂಡು ನಂತರ ಲಾಗಿನ್ ಮಾಡ್ಕೋರಿ ಅಂತ ಬರ್ತದ. ಅದರಲ್ಲಿ ಲಾಗಿನ್ಗೆ ಸಂಬಂಧಪಟ್ಟಂತ ನಮೂನೆಯ ರುಜುಗಳನ್ನ ಲಗತ್ತಿಸಬೇಕಾಗ್ತದ. ಆ ಒಂದು ಪೋರ್ಟಲ್ ನಲ್ಲಿ ನಮೂದು ಮಾಡಿದ ನಂತರ ನಿಮ್ಮ ಡಿಸಿ ಪರಿವರ್ತನಾ ಪ್ರಮಾಣ ಪತ್ರದ ಅರ್ಜಿ ಸ್ಥಿತಿಯನ್ನ ಅದರಲ್ಲಿ ಒಂದ್ಸಲ ಗಮನಿಸಬೇಕು. ಡಿಸಿ ಪರಿವರ್ತನಾ ಪ್ರಮಾಣ ಪತ್ರವನ್ನ ಸುಮಾರು ಒಂದು ತಿಂಗಳ ಅವಧಿಯ ಒಳಗಾಗಿ ನೀಡಲಾಗ್ತದ. ನೀವು ಭೂಮಿ ಆನ್ಲೈನ್ ವೆಬ್ಸೈಟ್ ಅನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ನಿಮ್ಮ ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ ಎಲ್ಲ ಕ್ಷೇತ್ರಗಳನ್ನ ಆಯ್ಕೆ ಮಾಡಿಕೊಂಡು ಅಂತಿಮವಾಗಿರ್ತಕ್ಕಂಥ ಸರ್ವೆ ನಂಬರ್ ಅನ್ನ ನಮೂದು ಮಾಡಬೇಕಾಗಿರ್ತದ. ಇದೆಲ್ಲವೂ ಆದ ನಂತರ ಆ ಒಂದು ಸ್ಥಿತಿಯನ್ನ ಪಡೆಯಲಿಕ್ಕೆ ವಿವರಗಳು ಎನ್ನುವಂಥದ್ದು ಕ್ಲಿಕ್ ಮಾಡ್ರಿ. ನೀವು ಅಕಸ್ಮಾತ್ ಆಗಿ ಡಿಸಿ ಅವರಿಗೆ ಒಂದು ವಿನಂತಿಯನ್ನ ಕಳಿಸಿದ್ರೆ ಆ ಒಂದು ಸ್ಥಿತಿಯನ್ನ ಪರಿಶೀಲಿಸಲಿಕ್ಕೆ ನಿಮ್ಮ ಒಂದು ಕೋರ್ಟ್ ಅಫಿಡವಿಟ್ ಸಂಖ್ಯೆ ಹಾಗೂ ಬಳಕೆದಾರರ ಒಂದು ಐಡಿಯನ್ನ ನಮೂದಿಸಬೇಕಾಗ್ತದ. ನಮ್ಮ ಪ್ರಕಾರ ಡಿಸಿ ಪರಿವರ್ತನೆ ಎನ್ನುವಂಥದ್ದು ಅದೊಂದು ಕಾನೂನು ಪ್ರಕ್ರಿಯೆ ಆಗಿರುವುದರಿಂದ ಕೃಷಿ ಭೂಮಿಯನ್ನ ಕೃಷಿಗಳ ಉದ್ದೇಶಗಳಿಗಾಗಿ ಪರಿವರ್ತಿಸಲಿಕ್ಕೆ ಜಿಲ್ಲಾಧಿಕಾರಿಗಳ ಒಂದು ಅನುಮತಿಯನ್ನ ಪಡ್ಕೋಬೇಕಾಗ್ತದ. ಅದರಲ್ಲಿ ಕರ್ನಾಟಕದ ಭೂ ಮಾಲೀಕರು ಕೃಷಿಯೇತರ ಚಟುವಟಿಕೆಗಳನ್ನ ನಡೆಸಲಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ಡಿಸಿ ಪರಿವರ್ತನೆಗೆ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಅವರು ಅಂತ ಜಮೀನುಗಳನ್ನ ಖಾತಾ ಪ್ರಮಾಣ ಪತ್ರವನ್ನ ಪಡಿಬೇಕಾಗ್ತದ. ಭೂಮಿ ಹಾಗೂ ಅರ್ಜಿಯೊಂದಿಗೆ ಸಲ್ಲಿಸಿರ್ತಕ್ಕಂಥ ಎಲ್ಲ ದಾಖಲೆಗಳ ಪರಿಶೀಲನೆಯನ್ನು ಮಾಡಿಕೊಂಡ ನಂತರ DC ಪರಿವರ್ತನೆಯ ಒಂದು ಪ್ರಮಾಣ ಪತ್ರವನ್ನು ನೀಡಲಾಗ್ತದ. ಅದರಲ್ಲಿ ನೀವು ಏನಾದರೂ ಹೆಚ್ಚಿನ ಭೂಮಿಯನ್ನು ಖರೀದಿ ಮಾಡಬೇಕಾದ್ರೆ DC order ತರಬೇಕಾಗ್ತದ. ಎಲ್ಲರಿಗೂ ಒಂದು ಗಮನದಲ್ಲಿರಲಿ. ಇದಿಷ್ಟು ಸಾರ್ವಜನಿಕರ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಜಿಲ್ಲಾಡಳಿತದ ಒಂದು ಉದ್ದೇಶಪೂರ್ವಕವಾಗಿ ಸಾರ್ವಜನಿಕರ ಒಂದಿಷ್ಟು ಮಾಹಿತಿಯಾಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.